ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರದು ಸೋನಾಲಿಕಾ 32 HP second hand mini tractor ಮಾರಾಟಕ್ಕಿದೆ. ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಮತ್ತು ಟ್ಯಾಕ್ಟ್ರ್ ಪವರ್ ಸ್ಟೀರಿಂಗ್ ಬರ್ತೈತಿ. ಟ್ಯಾಕ್ಟ್ರ್ ಮಾತ್ರ ಕಂಡೀಷನ್ ಐತಿ. ಮಿನಿ ಟ್ಯಾಕ್ಟ್ರದಾಗ ಸೋನಾಲಿಕಾ ಟ್ಯಾಕ್ಟ್ರ್ ಯಾರು ತೊಗೊಳೋದ್ರ ಈ ಟ್ಯಾಕ್ಟ್ರ್ ತೊಗೋಬೋದು. 2021 ಮಾಡಲ್ ಐತಿ, ಭಾಳ ಯೂಸ್ ಮಾಡಿಲ್ಲ. ನಿಮಗೆ ಭೀ ಸೆಕೆಂಡ್ ಹ್ಯಾಂಡ್ ಇಂಥವ ಮಿನಿ ಟ್ಯಾಕ್ಟ್ರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ನ್ಯಾಗ ಈ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಈ ಮಿನಿ ಟ್ಯಾಕ್ಟ್ರದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, 2021 ಮಾಡಲ್ ಐತಿ, 32 HP tractor ಬರ್ತೈತಿ. ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಪೇಪರ್ಸ್ ಕ್ಲಿಯರ್ ಅದಾವ, ಟೈರ್ ನಾಲ್ಕು ಹೊಸವು ಅದಾವ. ರೇಟ್ ಹೇಳ್ಯಾರ ಇದಕ್ಕೆ ಬರೀ 4 ಲಕ್ಷ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಈ ಸೋನಾಲಿಕಾ ಟ್ಯಾಕ್ಟ್ರ ಖರೀದಿ ಮಾಡ್ಕೋಬೋದು ಗೆಳೆಯರೇ. ಗೆಳೆಯರೇ, ಇದು ಮಹೀಂದ್ರ ಕಂಪನಿದ ಅರ್ಜುನ್ ಅಲ್ಟ್ರಾ 555 ಟ್ಯಾಕ್ಟರ್ ಅಷ್ಟ ಮಾರಾಟಕ್ಕಿದೆ. ಮಾಡಲ್ 2022 ಐತಿ. ಆಲ್ ಪೇಪರ್ಸ್ ರನ್ನಿಂಗ್ ಅದಾವ ಅಂತ ಹೇಳ್ಯಾರ. ಸಿಂಗಲ್ ಓನರ್ ಟ್ಯಾಕ್ಟರ್ ಐತಿ. ಇನ್ನು ತೊಗೊಳೋರು ಸೆಕೆಂಡ್ ಓನರ. ಗಾಡಿ ಮಾತ್ರ ಗಿಚ್ಚಿ ಗಿಲಿಗಿಲಿ ಐತಿ. ಹೊಡ್ಡ, ಬಂಪರ್, ಸೌಂಡ್ ಸಿಸ್ಟಮ್, ಗಾಡಿ ನೋಡ್ರಿ ನೀವು ಬಿಡಂಗಿಲ್ಲ, ಆ ರೀತಿ ಗಾಡಿ ಐತಿ. 2021, 22, 23 555 ಟ್ಯಾಕ್ಟರ್ ಯಾರು ತೊಗೊಳೋದ್ರ ಈ ಟ್ಯಾಕ್ಟರ್ ಹೋಗಿ ನೋಡ್ಬೋದು. ಇದ್ರದ ಪಾಸಿಂಗ್ K 24 ಐತಿ. ಲೊಕೇಶನ್ ಬೈಲಹೊಂಗಲ ಅಂತ ಹೇಳ್ಯಾರ. ಬೈಲಹೊಂಗಲ್ದಾಗ ಈ ಟ್ಯಾಕ್ಟರ್ ತೊಗೊಳೋದ್ರ ನೋಡಕ್ಕೆ ಸಿಗ್ತೈತಿ. ತೊಗೊಳೋದ್ರ ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಗೆಳೆಯರ, power steering, oil brake, oil clutch ಬರ್ತೈತಿ. ಟೈರ್ ನಾಲ್ಕು ಹೊಸ ಅದಾವ ಕೇಶಿಂಗ. ರೇಟ್ ಗೆಳೆಯರೇ, 2022 ಮಾಡಲ್ ಐತಿ, 9,40,000 ರೂಪಾಯಿ ರೇಟ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ 555 ಟ್ಯಾಕ್ಟ್ರ ಖರೀದಿ ಮಾಡ್ಕೋಬೋದು. ಗೆಳೆಯರೇ, ಇದು ಕೂಡ ಮಹೀಂದ್ರ ಕಂಪನಿದ ಅರ್ಜುನ್ ಅಲ್ಟ್ರಾ 555 DI tractor second hand ಕೊಡೋದೈತಿ. 2017 ಮಾಡಲ್ ಐತಿ. ಮತ್ತು ಪವರ್ ಸ್ಟೇರಿಂಗ್, ಆಯಿಲ್ ಬ್ರೇಕ್ ಬರ್ತೈತಿ. ಸೈಡ ಗೇರ್ ಬಾಕ್ಸ್ ಐತಿ, ಸಾರಿ, ಸೆಂಟ್ರ್ ಗೇರ್ ಬಾಕ್ಸ್ ಐತಿ. ನಾಲ್ಕು ಟೈರ್ ಕೇಶಿಂಗ್ ಅದಾವ. ಪೇಪರ್ಸ ರನ್ನಿಂಗ್ ಮ್ಯಾಗ ಅದಾವ. ಗೆಳೆಯರ, ಇದಕ್ಕೆ ಹುಡ್ಡ ಇಲ್ಲ, ಬಂಪರ್ ಇಲ್ಲ, ಸೌಂಡ್ ಸಿಸ್ಟಮ್ ಇಲ್ಲ. ನೀವು ತೊಗೊಂಡು ನೀವು ಹಾಕಿಸ್ಕೋಬೋದು ತೊಗೊಳೋರಿದ್ರೆ. ಲೊಕೇಶನ್ಗೆ ಹೋಗಿ ಮೊದಲು ಫಸ್ಟ್ ಟ್ರಾಕ್ಟರ್ ನೋಡಿರಿ, ಪೇಪರ್ಸ್ ನೋಡಿರಿ, ಕಂಡೀಷನ್ ನೋಡಿರಿ. ಆಮೇಲೆ ನಿಮ್ಗೆ ಇಷ್ಟ ಆತ್ರ ಮಾಲಕರ ಹತ್ರ ಕುಳಿತು ವ್ಯವಹಾರ ಮಾಡಿ ಈ ಟ್ಯಾಕ್ಟ್ರ ಖರೀದಿ ಮಾಡ್ಕೋಬೋದು. ಅಮೌಂಟ್ದಾಗ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಟ್ಯಾಕ್ಟ್ರ್ ತೊಗೋಬೋದು. 2017 ಮಾಡಲ್ ಐತಿ. ಆಲ್ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಸಿಂಗಲ್ ಓನರ್ ವೆಹಿಕಲ್ಸ್ ಐತಿ. ಗೆಳೆಯರ, ಪ್ರೈಸ್ 5,30,000 ರೂಪಾಯಿ ರೇಟ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಮತ್ತು ನಿಮಗೂ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟ್ರುಗಳು ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ನ್ಯಾಗ ಈ ವಿಡಿಯೋ ಅಪ್ಲೋಡ್ ಮಾಡ್ತೀವಿ.
ಗೆಳೆಯರಿದು John Deere 5310 second hand tractor ಕೊಡೋದೈತಿ. 55 HP tractor ಯಾರೇ ತೊಗೊಳೋದ್ರೆ ಸೆಕೆಂಡ್ ಹ್ಯಾಂಡ ಜಾಂಡ್ರ ಈ ಟ್ಯಾಕ್ಟ್ರ್ ತೊಗೋಬೋದು. 2021 ಮಾಡಲ್ ಐತಿ. ಪೇಪರ್ಸ್ ಮಾತ್ರ ಎಲ್ಲ ಕ್ಲಿಯರ್ ಅದಾವ. ಟ್ಯಾಕ್ಟ್ರ್ ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಗಿಚ್ ಗಿಲ್ಗಿಲ್ದಾವ. ಮತ್ತು ಟ್ಯಾಕ್ಟ್ರ್ ಮಾತ್ರ ಕಂಡೀಷನ್ ಐತಿ, ಫುಲ್ ಮೋಡಿಫೈ ಐತಿ. ಜಾಂಡ್ರದಾಗ ಮೋಡಿಫೈ ಟ್ಯಾಕ್ಟ್ರ್ ಯಾರು ತೊಗೊಳೋದ್ರೆ ಈ ಟ್ಯಾಕ್ಟ್ರ್ ತೊಗೋಬೋದು. ಮತ್ತು ಅಮೌಂಟ್ದಾಗ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೋಬೋದು. ಅಕಸ್ಮಾತ್ ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋದರೆ ಯೂಟ್ಯೂಬ್ದವ್ರು ಕಾರಣರಲ್ಲ, ನಿಮಗೆ ಫಸ್ಟ್ ಹೇಳ್ತೀವಿ. ಇದು ಜಾಂಡ್ರದ್ದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, 2021 ಮಾಡಲ್ ಐತಿ, ಸಿಂಗಲ್ ಓನರ್ ವೆಹಿಕಲ್ಸ್ ಐತಿ. 7,30,000 ರೂಪಾಯಿ ರೇಟ್ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಈ ಟ್ಯಾಕ್ಟ್ರ ತೊಗೋಬೋದು ಗೆಳೆಯರೇ. ಗೆಳೆಯರಿದು ಮಹೇಂದ್ರ ಸರ್ಪಂಚ್ ಮಹೇಂದ್ರ 45 HP 575 DI second hand tractor ಅಷ್ಟ. ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ 2016 ಐತಿ. First owner, power steering, oil brake ಬರ್ತೈತಿ. ಮೀಡಿಯಮ್ದಾಗ ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಈ tractor location Ramtirth Nagar, Gokak road, Belagavi city. ಆ ಲೊಕೇಶನ್ದಾಗ ಈ ಟ್ಯಾಕ್ಟ್ರ್ ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ತೊಗೊಳೋದ್ರಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. 45 HP Mahindra tractor ಯಾರು ತೊಗೊಳೋದ್ರೆ ವಿಡಿಯೋ ಮಿಸ್ ಮಾಡ್ಕೊಕ್ ಹೋಗ್ಬೇಡ್ರಿ. ರೇಟ 3,90,000 ರೂಪಾಯಿ ಹೇಳ್ಯಾರ. 2016 ಮಾಡಲ್ ಗಾಡಿಗೆ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಇದು ಮಹೇಂದ್ರ Jio 305 DI second hand Mahindra ಕಂಪ್ನಿದ mini tractor ಕೊಡೋದೈತಿ. 2023 ಮಾಡಲ್ ಐತಿ. Single owner, power steering, oil brake, oil clutch ಬರ್ತೈತಿ. ಫೋರ್ ವೀಲ್ ಡ್ರೈವ್ ಐತಿ. ಲೊಕೇಶನ್ ಬಿಜಾಪುರ. ಮತ್ತು ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತೇಳಿ ಏಜೆಂಟ್ರು. ಈ ಮಿನಿ ಟ್ಯಾಕ್ಟ್ರ್ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡು ತೊಗೋಬೋದು ಗೆಳೆಯರು. ಬರೀ 140 ತಾಸು ಅಷ್ಟೇ ಕೆಲಸ ಮಾಡೈತಿ. ಮಹೇಂದ್ರ ಕಂಪ್ನಿ ಒಳಗೆ ಮಿನಿ ಟ್ಯಾಕ್ಟ್ರ್ ತೊಗೊಳೋದ್ರೆ ಈ ಟ್ಯಾಕ್ಟ್ರ್ ಬಿಜಾಪುರಕ್ಕೆ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ರೇಟ್ ಗೆಳೆಯರೆ 4,80,000 ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ ಗೆಳೆಯರೇ. ಈ ವಿಡಿಯೋದಾಗ ಆರು ಟ್ಯಾಕ್ಟ್ರ್ ಹಾಕೀನಿ. ಒಂದು ಮಿನಿ ಸೋನಾಲಿಕ ಐತಿ, ಒಂದು ತ್ರಿಬಲ್ ಐತಿ, ಮತ್ತೊಂದು ಕೂಡ ತ್ರಿಬಲ್ ಐತಿ, ಮತ್ತೊಂದು ಜಾಂಡ್ರ ಐತಿ. ಅದಾದ ಬಳಿಕ ಸರ್ಪಂಚ್ ಮಹೇಂದ್ರ ಐತಿ. Last tractor Mahindra Jio 30 DI, last tractor ಮಹೇಂದ್ರದ mini tractor ಐತಿ. ಎಲ್ಲ ಥರದ ಬೇರೆ ಬೇರೆ ಮಾಡಲ, ಬೇರೆ ಬೇರೆ ರೇಟ, ಬೇರೆ ಬೇರೆ ಲೊಕೇಶನ, ಬೇರೆ ಬೇರೆ ಏಜೆಂಟ್ರ ಮೊಬೈಲ್ ನಂಬರ್ ಅದಾವ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಒಂದು 5ರಿಂದ 6 ನಿಮಿಷ ವಿಡಿಯೋ ಆಕೈತಿ. ಆರಾಮಾಗಿ ನೀವು ವಿಡಿಯೋ ನೋಡಿದ್ರೆ ನಿಮ್ಗೆ ಈ ವಿಡಿಯೋದಾಗ ಎಲ್ಲ ಸಂಪೂರ್ಣ ಮಾಹಿತಿ ತಿಳಿತೈತಿ. ಅಟ್ಟು ಮೀರಿ ತಿಳಿದಿಲ್ಲ ಅಂದ್ರೆ, ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಯಾರು ಗಾಡಿದ ಓನರ್ ಮೊಬೈಲ್ ನಂಬರ ವಿಡಿಯೋದಾಗ ಹಾಕಿರ್ತೀನಿ, ವಿಡಿಯೋ ಪೂರ್ತಿ ನೋಡಿರಿ. ಅದ್ರಾಗ ಫೋನ್ ನಂಬರ್ ಹಾಕಿರ್ತೀವಿ, ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೋಬೋದು ಗೆಳೆಯರೇ.